ಇನ್ನೊಂದು ವಿಷಯ ನಾವು ಹೇಳಾಕ ಇಲ್ಲಿ ಮನಸ್ಸಿಗೆ ಬಹಳ ನೋವು ಅನ್ಸಾಗತ್ತೆ. ಏನಂತಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಈ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ರೈತ ಸಂಘದಿಂದ ಹೋದಂತ ಯಾವ್ದು ಈ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ವ್ಯಕ್ತಿ, ರೈತ ಸಂಘದ ಒಡನಾಟ ಇದ್ದಂತಹ ವ್ಯಕ್ತಿ, ಪ್ರತಿಯೊಂದು ಸಂದರ್ಶನದೊಳಗೆ ಹೇಳ್ತಾರು, ನಾ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೊತೆ ಒಡನಾಟ ಒಳ್ಳೆ ರೀತಿ ಇತ್ತು. ನೀವು ತ- ನಿಜವಾಗ್ಲೂ ಏನಾದ್ರು ನಂಜುಂಡ ಸ್ವಾಮೀಜಿ ಅವರ ಸಿದ್ಧಾಂತನ ಪಾಲಿಸ್ತಾ ಪಾಲಿಸ್ತಾ ಇದ್ರಿ ಅಂತಂದ್ರ, ರೈತರ ಮೇಲೆ ನಿಮ್ಮ ಕಳಕಳಿ ಇತ್ತು ಅಂತಂದ್ರ, ಒಂದು ನಾಳೆ ಬೆಳಿಗ್ಗೆ ಅಲ್ಲ, ಇವತ್ತಿನ ಇವತ್ತನ ಯಾವುದೋ ಒಂದು ನೀವು ರೈತ ವಿರೋಧಿ ಕಾನೂನುಗಳನ್ನು ತರ್ಬೇಕಾರ ಹೆಂಗ ಸುಗ್ರೀವಾಜ್ಞೆ ಜಾರಿ ತರ್ತೀರಿ, ಹಂಗ ನೇರವಾಗಿ ಹೇಳ್ರಿ ಕಾರ್ಖಾನೆ ಮುಖಂಡರಿಗೆ, ಸಕ್ಕರೆ ಸಚಿವ ಮುಖಾಂತರ ಹೇಳಕ್ ಹತ್ರಿ, ಇವತ್ತು ಬಿಲ್ ನಿಗದಿ ಮಾಡಿ ಮೂರ್ ಸಾವಿರದ ಐದ್ನೂರು ಕೇಳತ್ತಾರ, ಅವ್ರೇನು ಹತ್ತು ಸಾವಿರ ಕೇಳಕತ್ತಿಲ್ಲ ಅಂತ ಹೇಳಿ ನಿಗದಿ ಮಾಡ್ರಿ. ನಿಗದಿ ಮಾಡಿ ನೀವು ನಾಳೆ ಒಂದು ತಾರೀಕು ಫ್ಯಾಕ್ಟ್ರಿ ಪ್ರಾರಂಭ ಮಾಡ್ರಿ, ಅಲ್ಲಿ ಗೊತ್ತಂತ ರೈತರು ಕಳಿಸ್ರಂತೆ ಆದೇಶ ಮಾಡ್ರಿ. ಒಂದ್ ಇಲ್ಲ, ನಿಮ್ಮ ಏನಾರ ನೈತಿಕತೆ ಇದ್ರೆ ನೀವು ನಾಳೆ ನಾಳೆ ರಾಜೀನಾಮೆ ಕೊಟ್ಟು ಬಿಡ್ರಿ. ಮುಖ್ಯಮಂತ್ರಿ ಆಗಕ್ಕೆ ರೈತರ ಮನುಷ್ಯ ನೀವು. ಏ ಪುಣ್ಯಾತ್ಮ, ನಿನಗೇನು ಮೂವತ್ತು ನಲವತ್ತು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಏನು ಈ ಅಬಕಾರಿ ಖಾತೆಯಿಂದ ಬರ್ತಕ್ಕಂಥ ತೆರಿಗೆ ಯಾರ್ದಾರ? ಈ ಮೂವತ್ತು ಮಂದಿ ಕೊಟ್ಟಿದ್ದಲ್ಲೋ. ಈ ನಾವು ರೈತರ ಹಗಲನ್ನಲ್ದ ರಾತ್ರಿ ಹೆಂಡ್ರ ಮಕ್ಕಳ ಎಲ್ಲಾ ಬಿಟ್ಟ ರಾತ್ರಿ ಸಹಿತ ಅನ್ನೋದಿಲ್ಲ.